ಎಸ್, ಈಗ ಮತ್ತೊಬ್ರು ಕರೆ ಮಾಡಿದ್ದಾರೆ, ಲೋಹಿತ್ ಕುಮಾರ್ ಅಂತ. ಸರ್ ನಮಸ್ಕಾರ, ಎಲ್ಲಿಂದ ಕರೆ ಮಾಡಿದ್ದೀರಾ ಸರ್?
ನಮಸ್ತೆ ಮೇಡಮ್, ನಾವು chitradurga ದಿಂದ ಮಾಡ್ತಾ ಇದ್ದೇವೆ.
ಹ್ಮ್ ಹೇಳಿ ಸರ್, ಯಾರಾಗಬೇಕು ನೂತನ ಎಂ ಪಿ?
ನೂತನ M P Govind Karjol madam,
Govinda Karjol, B J P first time ನಿಂತಿ ಸ್ಪರ್ಧೆ ಮಾಡ್ತಾ ಇದ್ದಾರೆ ಅವರು.
B J P. ಹೌದು ಮೇಡಮ್, ಅವರು ಹಿರಿಯ ನಾಯಕರಿದ್ದಾರೆ.
ಹ್ಮ್
ದೇಶದ ಸಮಗ್ರತೆ ದೃಷ್ಟಿಯಿಂದ ನಮಗೆ ಬಿಜೆಪಿ ಸರ್ಕಾರನೇ ಬರಬೇಕು.
ಹ್ಮ್
ಗೋವಿಂದ ಕಾರಜೋಳ ಅವರು ಇಲ್ಲಿ ಎಂ ಪಿ ಆಗಬೇಕು.
ಹ್ಮ್ ಅಂದ್ರೆ ಈಗ ಸಿದ್ದರಾಮಯ್ಯ ಸರ್ಕಾರ ನಿಮ್ಗೆ ಖುಷಿ ಕೊಟ್ಟಿಲ್ವಾ?
ಕಾಂಗ್ರೆಸ್ ಸರ್ಕಾರ ಯಾರಿಗೆ ಖುಷಿ ಕೊಟ್ಟಿದೆ ಅಂತಂದ್ರೆ, ಯಾರಿಗೆ ದುಡ್ಕೊಂಡು ತಿನ್ನೋದಕ್ಕೆ ಆಗ್ತಾ ಇಲ್ಲ ಅಂತವ್ರಿಗೆ ಮಾತ್ರ ಖುಷಿ ಕೊಟ್ಟ ಇದೆ ಅಷ್ಟೇನೆ.
ಹ್ಮ್ ಹ್ಮ್
ಈಗ ದುಡಿಯತಕ್ಕಂಥವ್ರನ್ನೆಲ್ಲ ಸೋಮಾರಿಗಳು ಮಾಡಿ ಕೂರ್ಸಿರ್ತಕ್ಕಂಥ ಸರ್ಕಾರ.
ಹ್ಮ್
ಈಗ ಯಾರಿಗೆ ಯಾರಿಗೆ ಕಷ್ಟಪಟ್ಟು ದುಡಿಬೇಕು ಅನ್ನೋ ಒಂದು ಹಂಬಲ ಇದೆ ಅಂತವ್ರಿಗೆ ನರೇಂದ್ರ ನೇತೃತ್ವದ ಕೇಂದ್ರ ಸರ್ಕಾರ ಹೆಲ್ಪ್ ಮಾಡ್ತಾ ಇದೆ ಮೇಡಮ್.
ಹ್ಮ್ ಹ್ಮ್
ಅದರಲ್ಲಿ ನಾವು ಕೂಡ ಒಬ್ರು.
ಹ್ಮ್
ಈಗ ಒಂದು ಟೈಮಲ್ಲಿ ನಾವು ಒಂದು ಸಂಬಳಕ್ಕೆ ಕೆಲಸ ಮಾಡ್ತಿದ್ದಾರೆ, ಈಗ ಒಂದು ಸ್ವಂತ ಬಿಸ್ನೆಸ್ ಓಪನ್ ಮಾಡಿದೀವಿ.
ಓಕೆ
ಅದಕ್ಕೆ ನಮಗೆ ನರೇಂದ್ರ ಮೋದಿ ನೇತೃತ್ವದ ಕೇಂದ್ರ ಸರ್ಕಾರದಿಂದ ನಮಗೆ ಝೀರೋ ಇನ್ ವಿತೌಟ್ ಯಾವುದೇ ಶ್ಯೂರಿಟಿ ಇಲ್ದಂಗೆ ನಮಗೊಂದು ಲೋನ್ ಅಂತ ಕೊಟ್ಬಿಟ್ಟು ನಮಗೆ ದುಡ್ಕೊಂಡು ತಿನ್ನೋದಕ್ಕೆ ಹೆಲ್ಪ್ ಮಾಡಿದ್ದಾರೆ ಮೇಡಮ್.
ಓಕೆ ಓಕೆ yes
ಹಂಗಾಗಿ ಬಿಜೆಪಿ ಸರ್ಕಾರನೇ ಬರಬೇಕು. ಬಿಜೆಪಿ ಸರ್ಕಾರ ಬಂದ್ರೆ ದೇಶ ಸುಭದ್ರವಾಗಿರುತ್ತೆ, ದೇಶ ಅಭಿವೃದ್ಧಿ ಆಗುತ್ತೆ.
ಹ್ಮ್ ಅವರೇ ಗೆಲ್ತಾರೆ ಅನ್ಸುತ್ತಾ ಕ್ಷೇತ್ರದ ಬೆಳವಣಿಗೆಗಳು ನೋಡ್ತಾ ಇದ್ರೆ?
ನೂರಕ್ಕೆ ನೂರು ಪರ್ಸೆಂಟು ಗೋವಿಂದ ಕಾರಜೋಳ ಗೆಲ್ತಾರೆ.
ಹ್ಮ್ ಓಕೆ ಸರ್, thank you ಕರೆ ಮಾಡಿ ಮಾತನಾಡಿದ್ದಕ್ಕಾಗಿ.
Thank you.
Zee Kannada News ಈಗ ನಿಮ್ಮ ಮನೆಯಲ್ಲೇ ನೋಡಿ. ಎಲ್ಲ ಕೇಬಲ್ಗಳಲ್ಲಿ ಈಗ ಲಭ್ಯ. ಸನ್ ಡೈರೆಕ್ಟ್ ಇನ್ನೂರ ತೊಂಬತ್ತೆರಡು, ಜಿಯೋ ಟಿವಿ ಸಾವಿರದ ಮುನ್ನೂರ ಮೂವತ್ನಾಲ್ಕು, ಯು ಡಿಜಿಟಲ್ ನೂರ ಅರವತ್ತೆರಡು, ಸಿಟಿ ಕೇಬಲ್ ಐವತ್ತೊಂದು, ಜಿಟಿಪಿಎಲ್ ಹದಿನೇಳು, ಅಭಿಷೇಕ್ ಕೇಬಲ್ಸ್ ಎಂಟುನೂರ ಇಪ್ಪತ್ತೊಂದು, ರಾಕ್ ಲೈನ್ ಟೆಲಿಕಮ್ಯುನಿಕೇಶನ್ ಐವತ್ತೊಂದು, ಶ್ರೀ ಬಸವೇಶ್ವರ ನಂಬರ್ ಅರವತ್ತು, ವಿನಾಯಕ ಡಿಜಿಟಲ್ ನಂಬರ್ ಐವತ್ಮೂರು, ಇನ್ ಡಿಜಿಟಲ್ ನಂಬರ್ ಎಂಟುನೂರ ತೊಂಬತ್ತಾರರಲ್ಲಿ ನಿಮ್ಮಿಸ್ತದ Zee Kannada News ನೋಡಿ ಆನಂದಿಸಿ.